ಅಂಧಕಾರ ದುಂಧಕಾರ ನೀರ ನಿರಂಕಾರ ಓಂಕಾರದಲ್ಲಿ ಓಂ ಮತ್ತು ಅಹಂ ಎಂಬ ಎರಡು ಶಬ್ದಗಳು ಸದಾಕಾಲ ನುಡಿಯುತ್ತಿದ್ದವು. ಕೆಲ ಕಾಲದ ನಂತರ ಓಂ ಎಂಬ ಶಬ್ದದಿಂದ ಸ್ವಯಂ ಬ್ರಹ್ಮನು ಪ್ರಕಟನಾದನು. ಆಗ ಆತನಿಗೆ ಇಚ್ಛೆ ಉತ್ಪತ್ತಿ ಆಯಿತು. ಆವಾಗ ಸ್ವಯಂ ಬ್ರಹ್ಮನ ನೇತ್ರದಿಂದ ಮೂರು ಹನಿಗಳು ಉದುರಿದವು. ಅದರಿಂದ ಆದಿಶಕ್ತಿ, ಬಸವಣ್ಣಪ್ಪ, ಆದಿಕಮಲ ಮತ್ತು ನಾಲ್ಕನೇ ಹನಿಯಿಂದ ಜಲಮುನಿ ಜನಿಸಿದರು. ಜಗ ಕಲ್ಯಾಣಕ್ಕಾಗಿ ಆದಿಶಕ್ತಿ, ಬಸವಣ್ಣಪ್ಪ ಮತ್ತು ಆದಿಕಮಲ ಇವರೆಲ್ಲರನ್ನೂ ಒಂದೆಡೆ ಕಳುಹಿಸಿ ಸ್ವಯಂ ಬ್ರಹ್ಮನು ಇನ್ನೊಂದೆಡೆಗೆ ಹೋಗ್ತಾನೆ. ಅನಂತ ಯುಗಗಳ ನಂತರ ಇವರೆಲ್ಲರೂ ಮತ್ತೆ ಸೇರ್ತಾರೆ. ಇದುವೇ ಒಳ್ಳೆ ಸಮಯ ಅಂದುಕೊಂಡು ಬಸವಣ್ಣಪ್ಪ ಕತ್ತಲೆಗಡೆದ ಹಂದರ ಹಾಕಿ 66 ಶೂನ್ಯಗಳ ತೋರಣ ಕಟ್ಟಿ ಭಕ್ತಿ ಎಂಬ ಭೋರ್ಜಗಲಿ ನಿರ್ಮಿಸಿ ಅಷ್ಟ ತೇಜ ಎಂಬ ಅರಿಶಿನ ಹಚ್ಚಿ ಪ್ರಕಾಶವೆಂಬ ಕುಂಕುಮ ಹಚ್ಚಿ ಓಂ ಸೋಂ ಎಂಬ ಕಂಕಣ ಕಟ್ಟಿ ಕಲ್ಪನೆ ಎಂಬ ಕರಿಮಣಿ ಕಟ್ಟಿ ಅನಂತ ಪರದೆಗಳನ್ನು ಹಿಡಿದು ಅನಂತ ಮಂತ್ರಗಳನ್ನು ನುಡಿದು ಸ್ವಯಂ ಬ್ರಹ್ಮನಿಗೆ ಮತ್ತು ಆದಿಶಕ್ತಿಗೆ ಅಕ್ಷತ ಕಾಳನ್ನು ಹಾಕಿ ವಿವಾಹ ಮಾಡ್ತಾನೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಬಸವಣ್ಣಪ್ಪನಿಗಿಂತ ಶಿವ ಹೆಚ್ಚ, ಶಿವನಿಗಿಂತ ಬಸವಣ್ಣಪ್ಪ ಹೆಚ್ಚ ಅಂತಾನೆ ಬಂದಿದ್ದಾರೆ. ಇದುವೇ ಸೃಷ್ಟಿಯ ಉತ್ಪತ್ತಿ. ಇದರ ಎರಡನೇ ಭಾಗದಲ್ಲಿ ದೇವ ಮತ್ತು ದೈತ್ಯಗಳ ಉತ್ಪತ್ತಿಯ ಬಗ್ಗೆ ಇರುತ್ತೆ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಫಾಲೋ ಮಾಡೋದನ್ನು ಮರಿಬೇಡಿ.